Hello guys, welcome back to my YouTube channel. ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬ್ರನಲ್ಲಿ ಯಾರೇ, ನನ್ನ ಹೆಸರು ಅನ್ವಿತಾ ಅನ್ನಲಿ ಹೇಳಿ. ನಾನು ಡೈಲಿ ವ್ಲಾಗ್ ರಿಲೇಟೆಡ್, ಈ ಕಾಮಿಡಿ ರಿಲೇಟೆಡ್ ಮತ್ತು ಯಾವ್ದಾದ್ರು ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಡು ಅಂದರೆ ವಾಯ್ಸ್ ರೆಕಾರ್ಡ್ ಮಾಡಿ ಹೇಳೋ ಥರದೆಲ್ಲ ವೀಡಿಯೋ ಮಾಡಿದೆ. ಇವತ್ತೇ ನನ್ನ ವೀಡಿಯೋ ಅಂತನಲ್ಲಿ ಹೇಳಿದ್ರೆ Unknown destination. ನಮ್ಗೆ ನಿಜವಾಗ್ಲೂ ಗೊತ್ತಿಲ್ಲ ಇವತ್ತು ಎಲ್ಲಿಗೆ ಹೋಗ್ತಿದ್ದಲ್ಲಿ ಹೇಳಿ. ಬಟ್ ನಾನು ಮತ್ತು ನನ್ನ ಫ್ರೆಂಡ್ ಕುಂದಾಪುರದಲ್ಲಿ ಮೀಟ್ ಆದಿದ್ದು. ಈಗ ಮಂತ್ ಎಂಡ್ ಆಯ್ಪೋದ್ರಿಂದ ಸ್ವಲ್ಪ ದುಡ್ಡು ಕಮ್ಮಿ ಇತ್ತು. ಜೊತೆಗೆ ಇವತ್ತು ಒಂದೇ ದಿವಸ ನಮಗೆ ರಜೆ ಇಪ್ಪೋದ್ಕೋಯ್ ನಾನು ಮತ್ತು ನನ್ನ ಫ್ರೆಂಡ್ ಕಮ್ಮಿ ದುಡ್ಡಲ್ಲಿ ಒನ್ ಡೇನ ಸ್ಪೆಂಡ್ ಮಾಡಿ ಬರ್ಕನಲ್ಲಿ ಹೇಳಿ. ಅಂದರೆ ಜಾಸ್ತಿಗೆ ಅಂತನಲ್ಲಿ ಹೇಳಿದ್ರೆ ನಾವು ದುಡ್ಡೇ ಯೂಸ್ ಮಾಡೋಕ್ಕಾಗಿ, ದುಡ್ಡೇ ಖರ್ಚು ಮಾಡೋಕ್ಕಾಗನಲ್ಲಿ ಅನ್ಕೊಂಡಿತ್ತು. ಅಂದರೆ ನಮಗೊಂದು ಆಪ್ಷನ್ ಐತಿ ಈಗ ಹುಡುಗಿಯರಿಗೆ ಅಂತ ಹೇಳಿ ಗೌರ್ಮೆಂಟ್ ಬಸ್. ಸೊ ಈಗ ನಾವು ಗೌರ್ಮೆಂಟ್ ಬಸ್ಸನ್ನೇ ಜಾಸ್ತಿ ಯೂಸ್ ಮಾಡ್ಕೊಂಡು ಯಾವ್ದಾದ್ರು ಒಂದು ಪ್ಲೇಸನ್ನು ಕವರ್ ಮಾಡಿ ಬರ್ಕನಲ್ಲಿ ಹೇಳಿ ಅಷ್ಟೇ. ಸೊ ಈಗ ನಾನು ಮತ್ತು ನನ್ನ ಫ್ರೆಂಡ್ ಕುಂದಾಪುರದಲ್ಲಿ ಮೀಟ್ ಆಗ್ತಿದ್ದು. ಸೊ ಈಗ ನಾನು ಕುಂದಾಪುರಕ್ಕೆ ಹೋಯ್ಕ್. ಗೈಸ್, ನಾನು ಕುಂದಾಪುರಕ್ಕೆ ಬಂದೆ, ಬಟ್ ನನ್ನ ಫ್ರೆಂಡ್ ಇನ್ನೂ ಬಂದಿಲ್ಲ. ಸೊ ವೆಯ್ಟ್ ಮಾಡ್ತಾ ಇದ್ದೆ. ಗೈಸ್, ನಾನೇನೋ ಪ್ರೈವೇಟ್ ಬಸ್ ಹತ್ಕೊ ಬಂದೆ, ಗೌರ್ಮೆಂಟ್ ಬಸ್ಸಿಗೆ ಬರ್ತೀನಿ ಹೇಳಿ ಅರ್ಜೆಂಟಿಗೆ. ನಮ್ಮ ಫ್ರೆಂಡ್ ಅದನ್ನೇ ಸೀರಿಯಸ್ ಆಯ್ತು ತಗೊಂಡು ಗೌರ್ಮೆಂಟ್ ಬಸ್ ಹುಡುಕಿ ಸಿದ್ದಾಪುರದಿಂದ ಕುಂದಾಪುರಕ್ಕೆ ಗೌರ್ಮೆಂಟ್ ಬಸ್ಸಿಂದಲೇ ಬಂದಳು ಕಣಿ. ಇದ್ದಿರೆ 35 ರೂಪಾಯಿ ಕೊಡ್ಕಿದಿತ್ತು. ಅಕ್ಕ 0 ರುಪೀಸಲ್ಲಿ ಬಂದಿದ್ದಾಳೆ, ನಾನು 30 ರೂಪಾಯಿ ಕೊಟ್ಟು ಬಂದಿದ್ದೆ ಗೈಸ್. ನಾವು ಕಾಫಿ ಕುಡೋಕೆ ಬಂತೀಗ. ಇವತ್ತು ಕಮ್ಮಿ ದುಡ್ಡ ಕುಡಿಕಲ್ಲ, ಅದಕ್ಕೆ ಕಾಫಿ ಮಾತ್ರ ಕುಡಿತಿದ್ದು ಗೈಸ್. ಗೈಸ್, ಕುಂದಾಪುರದಲ್ಲಿ ಒಂದೇ ಒಂದು ಗೌರ್ಮೆಂಟ್ ಬಸ್ ಇದ್ದದ್ದು, ಈಗ ಬೈಂದೂರಿಗೆ ಹೋತಿತ್ತದು. ಅದಕ್ಕೆ ಹೋಗ್ದ ಬೇರೆ ಬಸ್ ಬರ್ತಾ ಗೊತ್ತಿಲ್ಲ, ಕಾಯ್ತಿತ್ತು ಕಾಂಬ. ಈ ಕಂಡಕ್ಟರ್ ಹತ್ರ ಯಾರ ಹತ್ರ ಕೇಳ್ಕೊಂಡು ಬೇರೆ ಬದಿ ಬಸ್ ಬಂದರೆ ಬೇರೆ ಬದಿ, ಇಲ್ಲ ಬೈಂದೂರಿಗೆ ಹೋಯ್ಕೀಗ. ಗೈಸ್, ಭಟ್ಕಳ ಬಸ್ ಬಂತು ಇಲ್ಲಿ ಕಾಣಿ, ಇದಕ್ಕೆ ಹೋಗ್ದೀಗ ನಾವು. ಗೈಸ್, ಭಟ್ಕಳ ಬಸ್ KSRTC ಹತ್ತಿದ್ದು ಗೈಸ್. ಬಸ್ಸಿಗೆ ಇಬ್ರು ಒಂದ್ ವೇಳೆ ನಾವು ಬೇರೆ ಬಸ್ಸಿಗೆ ಹೋಗ್ದ 104 ರೂಪಾಯಿ ಕೊಡ್ಕಿದ್ ಗೊತ್ತಾ? ಇಲ್ಲಿ ಬರೀ 0 ರುಪೀಸಲ್ಲಿ. ನಾವಿಬ್ರು ಹೋಗ್ತಾ ಇದ್ದೀವಿ. ಭಟ್ಕಳದಲ್ಲಿ ಎಂತ ಇತ್ತು ಕಾಣ್ತೀಗ ಅಲ್ಲಿ ಹೋಗಿ, ನಮ್ಗೆ ಗೊತ್ತಿಲ್ಲ ಎಂತ ಇತ್ತು ಏನು ಅನ್ಕೊಂಡು ಹೋಯ್ ಕಾಣ್ ಗೈಸ್ ಈಗ.
We came Bhatkal bus ಸ್ಟ್ಯಾಂಡಿಗೆ ಬಂದಿತ್ತ. ಇಲ್ಲಿ ಬಂದು ಕಂಟ ಅಂದ್ರೆ ಪ್ಲೇಸಸ್ ಯಾವುದು ಇಲ್ಲ ಅಂಬ್ರ ನಮ್ಗೆ, ಅಥವಾ ನಮಗೆ ಗೊತ್ತಿಲ್ಲದೋ ಏನೋ ಗೊತ್ತಿಲ್ಲ ಪ್ಲೇಸಸ್. ಇಲ್ಲಿಂದ ಇನ್ನೊಂದು ಯಾವ್ದಾದ್ರು ಬಸ್ ಹುಡ್ಕೊಂಡು ಹೋಯ್ತು. ಈಗ ಸುಮಾರು KSRTC bus ಇತ್ತಿಲ್ಲ, ಯಾವ ಬದಿಗಂತ ಕಾಣ್ತೀಗ. ಗೈಸ್, ನಾವಿಬ್ರು ಭಟ್ಕಳದಿಂದ ಹೊನ್ನಾವರ ಕಡೆ ಹೊರಟಿದ್ದೀವಿ. ಅಂತಕಂದ್ರೆ ನಾವು ಭಟ್ಕಳ ಇಳಿದ ತಕ್ಷಣ ಕೇಂತ ಒಬ್ರ ಹತ್ರ ಪ್ಲೇಸಸ್ ಎಲ್ಲ ಹೆಂಗೆ ಅಂತಂದ್ರೆ, ಅವರು ದೇವಸ್ಥಾನ ಎಲ್ಲ ಬಿಟ್ಟರೆ ಬೇರೆ ಪ್ಲೇಸಸ್ ಎಲ್ಲ ಸ್ವಲ್ಪ ಕಡಿಮೆ ಇತ್ತು ಅಂತ ಹೇಳಿದ್ರ. ಹಾಗೆ ನೀವು ಹೊನ್ನಾವರಕ್ಕೆ ಹೋಯ್ನಿ, ಅಲ್ಲೆಲ್ಲ ಒಳ್ಳೆ ಪ್ಲೇಸಸ್ ಇತ್ತು, ಶರಾವತಿ ಕಳ್ಳಂಗಡಿಗೆಲ್ಲ ಇತ್ತಂತ ಹೇಳಿದ್ರ. ಗೊತ್ತಿಲ್ಲ ಈಗ ಹೋತ ಹೋತಿಲ್ಲ ಅನ್ಕೊಂಡು. ಅದಕ್ಕೆ ನಾವೀಗ ವಾಯುವ್ಯ ಕರ್ನಾಟಕ ಸಾರಿಗೆಗೆ ಮತ್ತು ಪುನಃ ಹೊನ್ನಾವರ ಹತ್ತಿಗೆ ಹೋದಿತ್ತು. ಗಂಟೆ ಆಲ್ರೆಡಿ 1 ಆತ ಬಂತ. ಎಷ್ಟೊತ್ತಿಗೆ ಹೋಗಿ ಎಷ್ಟೊತ್ತಿಗೆ ಬಪ್ಪದು ಗೊತ್ತಿಲ್ಲ, ಬಟ್ ಸಾಯಂಕಾಲದೊಳಗೆ ಮನೇಲಿ ಇರ್ಕ. ಗೈಸ್, ನಾವು ಮುರುಡೇಶ್ವರ ದೇವಸ್ಥಾನದ ಒಳಗೆ ಹೋಗ್ತಾ ಇತ್ತು ಈಗ. ಸಿಕ್ಕಾಪಟ್ಟೆ ಮಳೆ ಇಲ್ಲಲ್ಲ ಹೊನ್ನಾವರ ಕಡೆಲೆಲ್ಲ, ಸಿಕ್ಕಾಪಟ್ಟೆ ಮಳೆ ಬಂದಿತ್ತ. ಇದೀಗ ದೇವಸ್ಥಾನದ ಒಳ ರೂಟಲ್ಲಿ ಹೋಗ್ತಿದ್ವಿ ನಾವು. ಗೈಸ್, ಮುರುಡೇಶ್ವರಕ್ಕೆ ಡೈರೆಕ್ಟ್ ಬಸ್ ಇತ್ತು ಗೌರ್ಮೆಂಟ್ ಎಲ್ಲ. ನಾವೆಲ್ಲಿಂದ ಕುಂದಾಪುರದಿಂದ ಭಟ್ಕಳ, ಭಟ್ಕಳದಿಂದ ಹೊನ್ನಾವರ ಬರುವಾಗ ಟಿಕೆಟ್ ಮಾಡ್ಕೊಂಡ ಬಂದಿದ್ದ. ಅಲ್ಲಿಂದ ಮುರುಡೇಶ್ವರದಲ್ಲಿ ಇಳ್ಕಂತ. ಮುರುಡೇಶ್ವರ ದೇವಸ್ಥಾನದ ಇದ್ರೆ ಬಸ್ ಸ್ಟ್ಯಾಂಡ್ ಇತ್ತ. ನೀವೇನಾದ್ರು ಹೆಣ್ಗಳ ಅಥವಾ ಹೆಂಗಸರೆಲ್ಲ ಬಂದಿದ್ರೆ ಡೈರೆಕ್ಟ್ ಬಸ್ಸಿಗೆ ಬರಲ್ಲ. ಫ್ರೀ ಮಾಡ್ಕೊಂಡು ಒಂದಿನ ಆದಿತ್ಯವಾರ ಅಲ್ಲ, ಒಳ್ಳೆ ಬರಲ್ಲ ದೇವಸ್ಥಾನ ಫ್ರೀ ಅಲ್ಲ. ದೇವಸ್ಥಾನ ಬಹುಶಃ ಊಟ ಇರುತ್ತೆ ಮುರುಡೇಶ್ವರ, ಗೊತ್ತಿಲ್ಲ ಗೈಸ್, ಅದು ಗೊತ್ತಿಲ್ಲ. ಬಟ್ ಫ್ರೀ ಬಸ್ಸಲ್ಲಿ ಬಂದು ಇಲ್ಲ ಪ್ಲೀಸ್. ಇಲ್ಲಿ ನೋಡಿ ಗೈಸ್, ಇರುವ ಭಾಗ್ಯವ ನೆನೆದು ಬಾರನೆಂಬುದನ್ನ ಬಿಡು, ಹರ್ಷಕ್ಕೆ ದಾರಿ. ನನ್ನ ಇನ್ಸ್ಟಾಗ್ರಾಮಲ್ಲಿ DVG ಕಗ್ಗದಲ್ಲಿ ಒಂದು ಪೇಜ್ ಇತ್ತು ಗೈಸ್, ಅದನ್ನ ಫಾಲೋ ಮಾಡಿ. ಅದರಲ್ಲಿ ನಾನು ಮಂಕುತಿಮ್ಮನ ಕಗ್ಗದ್ದು ಎಲ್ಲ ವಿಷಯಗಳನ್ನ ವಾಯ್ಸ್ ರೆಕಾರ್ಡ್ ಮಾಡಿ ಅದಕ್ಕೆ ಪೋಸ್ಟ್ ಮಾಡಿರ್ತೆ. ಸೊ ಪ್ಲೀಸ್ ಚೆಕ್ ಮಾಡಿ, ಫಾಲೋ ಮಾಡಿ. ನಾವು ಹೊನ್ನಾವರದಲ್ಲಿ ಇಳ್ದು ಅಲ್ಲಿಂದ ಶರಾವತಿ ಕಾಳ್ನಡಿಗೆಗೆ ಆಟೋದಲ್ಲಿ ಹೋಗಿದ್ದು. ಬಸ್ಸಿಗೆ ಹೋಪ ಅನ್ಕಂಡ್, ಬಟ್ ಬಸ್ ಇಲ್ಲ ಅಂದ್ರಪ್ಪ. ಇದೊಂದಕ್ಕೆ ನಾವು ದುಡ್ಡು ಹಾಕ್ತಿದ್ದದ್ದು. ಕಾಂಬ ಎಷ್ಟು ಖರ್ಚಾತು ಏನಂತ. ಇಲ್ಲರಿ ಬಂದು ಮತ್ತೆ ಸುಮ್ಮನೆ ಹೋಗೋಕೆ ಇಷ್ಟ ಇಲ್ಲ. ಸೊ ಯಾವ್ದಾರ ಒಂದು ಪ್ಲೇಸ್ ಕಂಡ್ಕೊಂಡೆ ಹೋಪ ಅಂತ. ಯಾವ ಹುಡುಗರು ಮಾರ್ರೆ?
ಗಾಯ್ಸ್, ನಾವು ಮ್ಯಾಂಗ್ರೋವ್ ಫಾರೆಸ್ಟಿಗೆ ಬಂದಿದ್ದೀವಿ. ಹೊನ್ನಾವರಕ್ಕೆ ಬಂದು ಸುಮಾರು ಜನ ಇದ್ರು ಗೈಸ್. ಲಾಸ್ಟ್ ಟೈಮ್ ಬಂದಲ್ಲ ನಾನು ಆ ಜೋಕಾಲಿ ಮೇಲೆ ಆಟ ಆಡಿದ್ದೆ. ಇಲ್ಲೆಲ್ಲ ಫೋಟೋ ತೆಕ್ಕೊಂಡಿದ್ದಿತ್ತು. ಪ್ರವೇಶ ಶುಲ್ಕ ಅಂಬ್ರು.
ಇದೆಲ್ಲ ತೋರಿಸು.
ಎಲ್ಲೆಲ್ಲ ತಿರ್ಗಿ ತಂದಿಲ್ಲ ನಾವು.
ಕೆಳಗೆ ಐತೆ ಮೊಬೈಲ್ ಬಿದ್ರೆ.
ಇದ್ರ ಒಳಗೆ ಹೋಗ್ಬಿಡೋದು. ನೀರೆಲ್ಲ ಸ್ವಲ್ಪ ಫುಲ್ ಕ್ಲೀನ್ ಇಲ್ಲ, ಹಿಂಗೆ ಇಪ್ಪದು ಅನ್ಸುತ್ತೆ. ನೋಡಿ ಗೈಸ್, ಎಲ್ಲ ಬಂದಿದ್ದಾರೆ.
ಎಂತ ನೀರೇ?
ಭಾರಿ ಡೇಂಜರ್ ಗೈಸ್.
ನಾನು ಹಾಕೊಂಡ್ರೆ ಅದಕ್ಕೆಲ್ಲ ನೀ ಅಂತ ಹಾಕೊಂಡಿದ್ದಕ್ಕೆ.
ಗೈಸ್.
ಇಲ್ಲಿಂದ ಫುಲ್ ಟ್ರ್ಯಾಕ್ ತಪ್ಪಿದೆ. ಇದು ಈ ಮರ ಕಣ ಬೇರೆಲ್ಲ ಮೇಲೆ.
ಶರಾವತಿ.
ಎಲ್ಲ ಕೆಳಗೆ ಬೇಡ, ನಿನ್ನೆ ಇಳಿಸ್ತಿ ಕಡೆಗೆ.
ಆಳಿಲ್ಲ ಅಂದ್ರೆ ಕೆಸರಾಗೆ ನಿಲ್ತೀಯ ನೀನು. ಪಚ್ಕ ಪಚ್ಕ ಬತ್ ವಿಡಿಯೋದಲ್ಲ. ಏ, ಸುಮಾರು ಜನ ಇದ್ರೆ ಯಾರೋ ಸೆಂಟ್ ಹಾಕ ಬಂದಿರು ಗಮ್ಮ ಅಂತ. Wow, fantastic. ಕೈ ಸಲೊಬ್ರನ್ನ ಬೀಳಿಸಿ ಬಿಡ್ತಿದ್ದೆ ನಾನು. ಎಂತ ಗೊತ್ತಾ, ಈ ಬದಿ ಮಳಿ ಹೊಡಿಲ್ಲ ಅವ್ರ, ನಾನು ಈ ಬದಿ ಮೆಟ್ಟಿ ಬಿಟ್ಟದ್ದು. ಆ ಗಂಡು ಪಾಪ ಬೀಳ್ತಿದ್ದೆ. ವಾವ್ ಗೈಸ್, ಇಲ್ಲಿ ಕಾಣಿ, ಲೊಕೇಶನ್ ಸೂಪರ್ ಉಂಟು. ಯಾರು ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ತೆಗೋರಿದ್ರೆ ಬರ್ಬೋದು. ಇಲ್ಲಿ 1000 ರೂಪಾಯಿ ಕೊಡ್ಕೊಂಬ್ರು ಮತ್ತೆ pre wedding shoot.
Boat ride ಇತ್ತು, ಪರ್ ಹೆಡ್ 200.
ತೆಗೋಕೆ. ಹಾಂ, ಬೋಟ್ ರೈಡ್ 200 ರೂಪಾಯಿ ಒಬ್ರೊಬ್ರಿಗೆ. ಅದಕ್ಕೆ ನಾವು ರಾಗ್ಲಿ ಬೇಡ ಅಂತ ಬಂದು.
ನಾವು ಬಜೆಟ್ ಫ್ರೆಂಡ್ಲಿ ಟ್ರಿಪ್ ಮಾಡ್ತಿದ್ದಲ್ಲ.
ನಾವು ಕೋಡಿ ಎಲ್ಲ ಹೊಯ್ಸ.
ಅದಕ್ಕೆಲ್ಲ.
ನಾವು ಟ್ರಿಪ್ಪಿಗೆ ಅಂತ ಬಂದಿರಲ್ಲ ಅವತ್ತು ಹೋತಿದ್ದು. ಬಟ್ ಇದು KSRTC ಹುಡ್ಕ ಬಂದ. ಸುಮ್ಮನೆ ಈಗ ರಿಕ್ಷಾ ಕೊಟ್ಟದೇ ಹೆಚ್ಚು ಗೈಸ್. ಯಾವ್ದು ಬೇಕಾದ್ರು ಇಲ್ಲಕ್ಕ.
ವಿಡಿಯೋ ಮಾಡ್ಕೊಳಕ್ಕಂತ.
ಇವ್ರ ಮೇಲೆ ಹತ್ತಿ ಬತ್ರಿ ಈಗ. ಇಲ್ಲ, ಆ ರೀಲ್ಸಾಗೆಲ್ಲ ಮೇಲೆ ಹತ್ತಿ ಬಂದಿರಪ್ಪ ಇವ್ರು.
ಇವರಲ್ಲಿ ಬಂದು ಕೆಳಗೆ ಹೋದ್ ಮೇಲೆ.
ಇವರೆಲ್ಲ ಇದ್ರು.
ಹೈಟೆಡ್ ಇರುತ್ತಲ್ಲ.
ಹಾಂ ಹಾಂ, ದುಡಿ ಕೊಡ್ಕ ಹಿಂದಿಂದ ದುಡ್ಕಂದವ್ರೆ.
ಬರ್ತೀರಾ? ರೆಡಿ ಮಾಡ್ತೀರಾ?
ಇಲ್ಲ ಇಲ್ಲ.
ವಿಡಿಯೋ ಮಾಡ್ತೀರಾ?
ಹೌದೌದು.
ಯಾವುದು?
ಉಡುಪಿ. ಹಾಂ ಹ್ಞೂ.
ಒಳ್ಳೆ ಪ್ಲೇಸ್ ಇದೆ ಅಲ್ಲ?
ಹೌದು, ಅಲ್ಲೆಲ್ಲ ಆಯ್ತು, ಈ ಕಡೆ ಬಂದಿದ್ದು ಮತ್ತೆ. ಅಲ್ಲ ಅಲ್ಲ, ಅಲ್ಲೆಲ್ಲ ಆಯ್ತು ನೋಡಿ. ಹಾಂ.
ಹೇಳಂತ.
ಇಲ್ಲೆಲ್ಲ ಕಾಣಿ, ಇದೆಲ್ಲ ತೋರ್ಸರಿ. ಇದೆಲ್ಲ ಕಾಣಿ, ಎಲ್ಲ ಸುಮಾರು ಜನ ಮಕ್ಕಳು. ಸರ್ತ ಮಾಡಬೇಡ.
ಸರ್ತಾಯ್ತದ, ಅಲ್ಲೊಂಚೂರು ಕಟ್ ಮಾಡಿ.
ಇದಿಷ್ಟು ತೋರ್ಸು. ಗೈಸ್, ನಾವು ಶರಾವತಿ ಕಾಂಡ ನಡಿಗೆಯಿಂದ ಕಾಲ್ನಡಿಗೆ ಮೂಲಕ ವಾಪಸ್ ಮೇನ್ ರೋಡಿಗೆ ಬರ್ತಾಯಿತ್ತು. ಮೇನ್ ರೋಡಿಂದ ಇನ್ನಲ್ಲಿ ಹೋತಿಲ್ಲ ಗೈಸ್, ಯಾಕಂದರೆ 3 ಗಂಟೆ ಆಯಿತಾ, ಇನ್ನೂ ಲೇಟಾರ. ಇದು ಕಾಣಿ ಇಲ್ಲ ಅಂತಿತ್ತಪ್ಪ, ಎಂಥದ್ದು ನಂಗೆ ಗೊತ್ತಿಲ್ಲ. ಮತ್ತು ಸುಮಾರು 3 ಗಂಟೆ ಆಯ್ತಲ್ಲ, ಮತ್ತು ಇನ್ನೂ ತಿರುಗ್ತೆ ಕಂಡ್ರೆ ವಾಪತ್ತಿ ಒಂದು 7-8 ಆಯ್ತು. ಮನೆಗೆ ಹಿರಿಸುಡಿ ಹಿಡ್ಕೊಂಬಿಂದ ಮುಂಚೆ ಮನೆ ರೀಚ್ ಆಯ್ಕಂ. ಸಿಕ್ಕಿಲ್ಲ ಮೇನ್ ರೋಡಾಗ ಹೋಯ್ ಬಸ್ ಸಿಕ್ಕಾದ ಇಲ್ಲಿಂದ ಭಟ್ಕಳ ಹೋಯ್ಕಂ. ಊಟ ಗೀಟ ಮಾಡ್ಕೊಂಡು ಅಲ್ಲಿಂದ ಕುಂದಾಪುರ, ಅಲ್ಲಿಂದ ನಮ್ಮ ನಮ್ಮ ಮನೆಗೆ. ನಾವು ಭಟ್ಕಳಕ್ಕೆ ಬಂದು, ಬಟ್ ತುಂಬ ಹಸಿವತ್ತಿತ್ತ. ಈಗ ದುಡ್ಡೆಲ್ಲ ಕಂಡ್ರೆ ಆತಿಲ್ಲ ಅಂದೇಳಿ ಹೇಳಿ ಹೊಟ್ಟಿಗೆ ಬಂತು. ಭಟ್ಕಳದಲ್ಲಿ ಪುದು ಅದು Olives restaurant, Royal Lock.
Olives.
Veg ಬೇಡ ಗೈಸ್ ಇಲ್ಲಿ, ಎಸ್ ನಾನ್ ವೆಜ್ ಆತಿದ್ದು.
ಸೊ ಗೈಸ್, ಇದು ನಮ್ಮ 1 ಡೇ trip ಆಯ್ತು ಶರಾವತಿ ಕಾಂಡ್ಲ ನಡಿಗೆಗೆ. ನಾವು ಊಟಕ್ಕೆ 700 ಖರ್ಚು ಮಾಡಿದ್ದು, ಹಾಗೆ ರಿಕ್ಷಾಕ್ಕೆ 150 ಖರ್ಚು ಮಾಡಿದ್ದು. ಅಲ್ಲೆಲ್ಲೋ ಒಂದು ಸೋಡಾ ಕೊಡೋದಕ್ಕೆ 50 ರುಪೀಸ್ ಎಷ್ಟು ಖರ್ಚು ಮಾಡಿದ್ದು, 900. ಅಂದರೆ ಒಬ್ಬೊಬ್ರಿಗೆ 450 ಹಂಗೆ ಬಿತ್ತಷ್ಟೇ. ಆ್ಯಂಡ್ ಬಸ್ಸಿಗೆಲ್ಲ ನಾವು ಖರ್ಚೇ ಮಾಡಲಿಲ್ಲ, ಗೌರ್ಮೆಂಟ್ ಬಸ್ಸಲ್ಲೇ ಹೋಯ್ದಿತ್ತು. ಭಟ್ಕಳದಿಂದ ಕುಂದಾಪುರಕ್ಕೆ ಬಂದು ಅಲ್ಲಿಂದ ಕೋಟೇಶ್ವರಕ್ಕೆ ಹೋಗಿ KFC ಮತ್ತು ಈಸಿ ಬೈಯಲ್ಲಿ ಸ್ವಲ್ಪ ಐಟಮ್ಸ್ ಎಲ್ಲ ತಕೊಂಬಕಿತ್ತು. ಅದನ್ನೆಲ್ಲ ತಕೊಂಡು ನಾವು ಕುಂದಾಪುರದಲ್ಲಿ ಬಸ್ಸಿಗೆ ಕಾದು ನಮ್ಮ ನಮ್ಮ ಮನೆಗೆ ಹೋಯ್ತು. ಈ ವಿಡಿಯೋ ಇಷ್ಟ ನೀವು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.